ಇದೇ ಫಸ್ಟ್ ಟೈಮ್ ಔರಂಗಾಬಾದ್ಗೆ ಕಾಲಿಡ್ತಾ ಇದ್ದೀನಿ. ಇನ್ನು ಕೃಷ್ಣೇಶ್ವರ ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಇದೆ. ಇನ್ನೂ ಜರ್ನಿನೇ ಮುಗ್ದಿಲ್ಲ ಅನ್ನೋದೇ ಬೇಜಾರು. ಬೆಳ ದರ್ಶನ ಅಂತೂ ನಿನ್ನೆ ತುಂಬಾನೇ ಚೆನ್ನಾಗಾಯ್ತು. ಲಿಂಗ ಸ್ಪರ್ಶ ಮಾಡೋ ಚಾನ್ಸು ಕೂಡ ಸಿಕ್ತು. ಜೊತೆಗೆ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ದೀರಾ H N Kannada vlogs. ಸ್ನೇಹಿತರೆ, ನನಗೆ ನಾಸಿಕಿಂದ ನೂರ ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು ಮಹಾರಾಷ್ಟ್ರದಲ್ಲಿ ದರ್ಶನ ಮಾಡ್ತಾ ಇರೋ ಮೂರನೇ ಜ್ಯೋತಿರ್ಲಿಂಗ ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗ. ಅಲ್ಲಿಗೆ ಹೋಗೋಕೆ ಇಲ್ಲಿಂದ ಡೈರೆಕ್ಟ್ ಬಸ್ ಸಿಗಲ್ಲ. ಹಾಗಾಗಿ ಇಲ್ಲಿಂದ ಇನ್ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಸಂಭಾಜಿನಗರ ಅಂತ ಸಿಗುತ್ತೆ. ಅಲ್ಲಿಂದ ಕೃಷ್ಣೇಶ್ವರ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಫಸ್ಟು ಸಂಭಾಜಿನಗರ್ಗೆ ಹೋಗಿ ಅಲ್ಲಿಂದ ಕೃಷ್ಣೇಶ್ವರ ಹೋಗೋ ಪ್ಲಾನ್ ಇದೆ. Nashik to Sambhajinagar ticket price ಬಂದು ನೋಡಿ ಮುನ್ನೂರ ನಲವತ್ಮೂರು ರೂಪಾಯಿ ಇದೆ. ಮರಾಠಿ ಲ್ಯಾಂಗ್ವೇಜಲ್ಲಿ ಬರ್ದಿದ್ದಾರೆ. ನಾಸಿಕ್ಕಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಬಂದಿದ್ದೀವಿ. ಇನ್ನು ಸಂಭಾಜಿನಗರ್ ನೂರ ಇಪ್ಪತ್ತೇಳು ಕಿಲೋಮೀಟರ್ ಇದೆ ಇಲ್ಲಿಂದ. ಬಸ್ನಂದ್ರೆ ಸಿಕ್ಕಾಪಟ್ಟೆ ಹೆವಿ ಸ್ಪೀಡ್ ಕೆಚ್ತಾ ಇದ್ದಾನೆ. ಸಂಜೆ ಆರು ಗಂಟೆಗೆ ರೀಚ್ ಆಗುತ್ತೆ ಅಂತ ತೋರಿಸ್ತಾ ಇದೆ ಗೂಗಲ್ ಎಸ್ಟಿಮೇಟ್. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ.
ಸ್ನೇಹಿತರೆ, ಈಗ ಟೈಮ್ ಬಂದು ಏಳುವರೆ ಆಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆನಲ್ಲಿ ನಾಸಿಕ್ನಲ್ಲಿ ಬಸ್ ಹತ್ತಿದ್ಕೆ ಔರಂಗಾಬಾದ್ನ ಈಗ ತಲುಪಿದ್ದೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಡ್ತು ಗುರು, ಈ ಜರ್ನಿನೇ ಬೇಡ ಅನ್ಸ್ಬಿಡ್ತು. ಆ ಲೆವೆಲ್ಗೆ ಟಯರ್ಡ್ ಆಗಿದೆ. ಇದೇ ಫಸ್ಟ್ ಟೈಮ್ ಔರಂಗಾಬಾದ್ಗೆ ಕಾಲಿಡ್ತಾ ಇದ್ದೀನಿ. ನೋಡಿ, ಔರಂಗಾಬಾದಲ್ಲಿರೋ ಸಂಭಾಜಿನಗರನೋ ಬಸ್ ಸ್ಟಾಪ್ ಬರ್ತಾ ಇದ್ದೀನಿ. ಹೇಳಬೇಕು ಅಂದರೆ ಇನ್ನೂ ಜರ್ನಿ ಮುಗ್ದಿಲ್ಲ. ಇಲ್ಲಿಂದ ಆಚೆಗೆ ಗ್ರಿಷ್ಣೇಶ್ವರ ಮೂವತ್ತು ಕಿಲೋಮೀಟ್ರ್ ಇದೆ. ಅದಕ್ಕೂ ಬೇರೆ ಬಸ್ನ ಇವಾಗ ಚೇಂಜ್ ಮಾಡಬೇಕು. ಈಗ ಕೃಷ್ಣೇಶ್ವರಗೆ ಹೋಗೋ ಬಸ್ಸು ಯಾವ ಪ್ಲಾಟ್ಫಾರಮ್ನಲ್ಲಿದೆ ಅನ್ನೋದನ್ನ ಹುಡುಕ್ಬೇಕು. ಹುಡುಕ್ಬಿಟ್ಟು ಬಸ್ ಹತ್ಕೊಂಡು ಕೃಷ್ಣೇಶ್ವರಕ್ಕೆ ತಲುಪಬೇಕು. ಇನ್ನೂ ಕೃಷ್ಣೇಶ್ವರ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಇದೆ. ಇನ್ನೂ ಜರ್ನಿನೇ ಮುಗ್ದಿಲ್ಲ ಅನ್ನೋದೇ ಬೇಜಾರು. ಬೆಳಗ್ಗೆ ಹನ್ನೊಂದು ಗಂಟೆನಲ್ಲಿ ಜರ್ನಿ ಸ್ಟಾರ್ಟ್ ಆಗಿದ್ದು ಈಗ ಏಳುವರೆ ಆಗಿದೆ. ಇನ್ನೂ ಜರ್ನಿ ಮುಗ್ದಿಲ್ಲ ಅಂದರೆ ಬೇಜಾರಾಗದೇ ಇರುತ್ತಾ? ಫೈನಲಿ ಕೃಷ್ಣೇಶ್ವರಕ್ಕೆ ಹೋಗೋ ಬಸ್ ಸಿಕ್ಕಿದೆ, ಹತ್ಕೊಂಡಿದ್ದೀನಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರು ಟ್ರಾವೆಲ್ ಮಾಡಬೇಕು. ಗೂಗಲ್ ಎಸ್ಟಿಮೇಟ್ ಬಂದು ಈ ಟ್ರಾಫಿಕಲ್ಲಿ ಒನ್ ಅವರ್ ತೋರಿಸ್ತಾ ಇದೆ. ನೋಡೋಣ. ಸಂಭಾಜಿನಗರ ಬಸ್ ಸ್ಟಾಪಿಂದ ಕೃಷ್ಣೇಶ್ವರಗೆ ಟಿಕೆಟ್ ಪ್ರೈಸ್ ನೋಡಿ ಐವತ್ತೊಂದು ರೂಪಾಯಿ ಇದೆ. ಟಿಕೆಟ್ ರೇಟು ಮರಾಠಿನಲ್ಲಿದೆ. ನಾನು ಕಂಡಕ್ಟರ್ನ ಕೇಳಿಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಫೈನಲಿ ಕೃಷ್ಣೇಶ್ವರ ರೀಚ್ ಆದೆ. ಈಗ ರೂಮಿನ ವ್ಯವಸ್ಥೆ ಮಾಡಿಕೊಂಡು ಅದಾದಮೇಲೆ ಆರೇ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗಂತೂ ದರ್ಶನ ಮಾಡೋಕ್ಕಾಗಲ್ಲ, ಆಲ್ರೆಡಿ ಕ್ಲೋಸ್ ಆಗಿಬಿಟ್ಟಿದೆ. ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ, ಕ್ಲೋಸ್ ಆಗಿರುತ್ತೆ ಅನ್ಕೋತೀನಿ. ಓಂ ನಮ ಶಿವಾಯ, ಹರ ಹರ ಮಹಾದೇವ. ಶುಭೋದಯ ಸ್ನೇಹಿತರೆ. ನಾನು ನಿನ್ನೆ ಕೃಷ್ಣೇಶ್ವರ ಬಂದಾಗ ಒಂಬತ್ತು ಗಂಟೆ ಆಗಿತ್ತು. ರೂಮಿನ ವ್ಯವಸ್ಥೆನೂ ಮಾಡ್ಕೊಂಡಿರ್ಲಿಲ್ಲ. ಆ ದೇವಸ್ಥಾನದ ಹತ್ರ ಹೋಗಿ ಲಗೇಜ್ ಇಟ್ಬಿಟ್ಟು ದರ್ಶನಕ್ಕೆ ಅಂತ ಹೊರಟೋದೆ, ಕ್ಲೋಸ್ ಆಗುತ್ತೆ ಅಂತ. ದರ್ಶನ ಅಂತೂ ನಿನ್ನೆ ತುಂಬಾನೇ ಚೆನ್ನಾಗಾಯ್ತು. ಲಿಂಗ ಸ್ಪರ್ಶ ಮಾಡೋ ಚಾನ್ಸು ಕೂಡ ಸಿಕ್ತು. ಜೊತೆಗೆ ಆ ಜ್ಯೋತಿರ್ಲಿಂಗದ ಪಕ್ಕ ಕುತ್ಕೊಂಡು ಒಂದು ಫೋಟೋ ತೆಗೆಸ್ಕೊಳ್ಳೋ ಚಾನ್ಸು ಕೂಡ ಸಿಕ್ತು. ಹಾಗಾಗಿ ಒಂದು ಫೋಟೋನ ಕ್ಲಿಕ್ ಮಾಡ್ಕೊಂಡೆ. ಆ ತಾತ್ರದಲ್ಲಿ ಅವ್ನು ತೆಗೆದವನು ನೀಟಾಗಿ ತೆಗೆದಿಲ್ಲ, ಅದು ಹೇಗೇಗೋ ಬಂದ್ಬಿಟ್ಟಿದೆ.
ಆದ್ರೂ ಪರವಾಗಿಲ್ಲ, ಒಂದ್ ರೀತಿ ಸಮಾಧಾನ. ಸ್ಪರ್ಶ ಮಾಡಿದ ಎರಡನೇ ಜ್ಯೋತಿರ್ಲಿಂಗ ಗ್ರಿಷ್ಣೇಶ್ವರ. ಮೊದಲನೇ ಜ್ಯೋತಿರ್ಲಿಂಗ ಬಂದು ಭೀಮಶಂಕರ. ಮಹಾರಾಷ್ಟ್ರದಲ್ಲಿ ಎರಡು ಜ್ಯೋತಿರ್ಲಿಂಗನೂ ಸ್ಪರ್ಶ ಮಾಡೋ ಭಾಗ್ಯ ಸಿಕ್ತು ನನಗೆ, ತುಂಬಾನೇ ಖುಷಿಯಾಗಿದೆ. ಬನ್ನಿ ಈಗ ದರ್ಶನ ಮಾಡ್ಕೊಂಡು ಬರೋದಕ್ಕೆ. ಅದಕ್ಕೂ ಮುಂಚೆ ನಾನು ನೈಟ್ ಇಲ್ಲಿ ಬಂದು ರೂಮ್ ಮಾಡ್ಕೊಂಡಿದ್ದೀನಿ. ಆ ರೂಮ್ ಟೂರ್ ಹೇಗಿದೆ ಅಂತ ಒಂದ್ಸಲ ನೋಡ್ಬಿಡಿ. ನೋಡಿ ರೂಮ್ ಹೇಗಿದೆ, ಆಸ್ ಯೂಸಲ್ ಬೆಡ್ ಕೊಟ್ಟಿದ್ದಾರೆ. ಅದ್ ಬಿಟ್ರೆ ಅಟ್ಯಾಚ್ ಬಾತ್ರೂಮ್ ಇದೆ, ಒಂದು ಸಿಂಕ್ ಕೊಟ್ಟಿದ್ದಾರೆ. ಇದೇನು ಎ ಸಿ ಏನೋ ಏನೋ ಗೊತ್ತಿಲ್ಲ, ಇದು ಎಕ್ಸಿಟ್ ಫ್ಯಾನ್ ಅನ್ಸುತ್ತೆ. ಹ್ಮ್ ನೋಡಿ ಈ ತರ ಇದೆ. ಹೇಗೆ ಹೇಗ್ ಬೇಕೋ ಬಟ್ಟೆನ ಹಾಗಾಗಿ ಚೆಲ್ಲಾಪಿಲ್ಲಿ ಮಾಡ್ಬಿಟ್ಟಿದ್ದೀನಿ, ಇನ್ನೂ ಎತ್ತಿಟ್ಟಿಲ್ಲ. ಮತ್ತೆ ಈಗ ರೂಮಿಂದ ಎಕ್ಸಿಟ್ ಆಗಿ ಎರಡನೇ ದಿನ ಎರಡನೇ ಸಲ ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಟೆಂಪಲ್ ಹತ್ರ ಸಿಗ್ತೀನಿ. ಸ್ನೇಹಿತರೆ, ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೂ ಮುಂಚೆ ಹಿರೀಕರು ಅಂದ್ರೆ ಹಿಂದಿನ ಕಾಲದಲ್ಲಿ ನನ್ನ ಬೆನ್ನಿಂದ ನೀವೇನ್ ನೋಡ್ತಿದ್ರ ಈ ಕೊಳದಲ್ಲಿ ಸ್ನಾನ ಮಾಡ್ಕೊಂಡು ನಂತರ ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಹೋಗ್ತಿದ್ರಂತೆ. ಆ ಕೊಳನ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಟೈಮಲ್ಲಿ ಈಗ ನೀವೇನ್ ನೋಡ್ತಿದ್ರ ಈ ಪೂರ್ತಿ ಫುಲ್ ಫಿಲ್ ಆಗ್ತಿತ್ತಂತೆ. ಇಲ್ಲಿ ಸ್ನಾನ ಮಾಡ್ಕೊಂಡು ನಂತರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ರಂತೆ. ಈಗೆಲ್ಲ ರೂಮ್ ವ್ಯವಸ್ಥೆ ಚೆನ್ನಾಗಿದೆ, ಹಾಗಾಗಿ ಈ ಕೊಳದಲ್ಲಿ ಯಾರು ಸ್ನಾನ ಮಾಡೋದಕ್ಕೆ ಬರಲ್ಲ ಅನ್ಸುತ್ತೆ. ನೋಡಿ ಯಾರು ಇಲ್ಲ, ಸುಮ್ಮನೆ ಹಾಗೆ ತಲೆ ಮೇಲೆ ನೀರು ಹಾಕೊಂಡು ಹೋಗ್ತಿದ್ದಾರೆ. ನಾನು ಈಗ ಅದೇ ಕೆಲಸ ಮಾಡೋದು, ನಾನು ರೂಮಲ್ಲಿ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಹಿರೀಕರು ಮಾಡಿರೋದಲ್ವಾ, ತಲೆ ಮೇಲಾರು ನೀರು ಹಾಕೊಂಡು ದರ್ಶನಕ್ಕೆ ಹೋಗೋಣ.
ಸ್ನೇಹಿತರೆ, ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗಕ್ಕೆ ಹೋಗೋಕೆ ಇದೆ ನೋಡಿ ಎಂಟ್ರೆನ್ಸ್. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಇನ್ನು ನೂರು ಮೀಟರಲ್ಲಿ ಟೆಂಪಲ್ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಸೇಫ್ಟಿ ಲಾಕರ್ ಇದಾವೆ. ನಿಮ್ಮ ಮೊಬೈಲ್ನೆಲ್ಲ ಇಲ್ಲಿ ಡೆಪಾಸಿಟ್ ಮಾಡ್ಬಿಟ್ಟು ಹೋಗ್ಬೋದು. ನಮ್ಮ ಹೋಟೆಲ್ ಓನರ್ನ ಕೇಳಿದೆ, ಆರಾಮ ಮೊಬೈಲ್ ತೊಗೊಂಡು ಹೋಗ್ಬೋದು, ಅಲೋ ಮಾಡ್ತಾರೆ ಅಂತ ಹೇಳಿದ್ದಾರೆ. ಶಾಪಿಂಗ್ ಕೂಡ ಮಾಡ್ಬೋದು. ಇಲ್ಲೆಲ್ಲ ಸಂಕ ಇದಾವೆ, ಬನ್ನಿ ಹೇಗಿದೆ ಅಂತ ನೋಡೋಣ. ವಾವ್, ನೋಡುಗುರು ಏನು ಸೈಜ್ ಇದೆ ಸಂಕು ಇದು. ವೆರೈಟಿ ವೆರೈಟಿ ಸಂಕ ಇದಾವೆ ನೋಡಿ. ಬನ್ನಿ ಮೊದಲು ದರ್ಶನ ಮಾಡ್ಕೊಂಡು ಬರೋಣ. ಟೈಮ್ ಇದ್ರೆ ಅದಾದ್ಮೇಲೆ ಏನು ಬೇಕು ಅದನ್ನು ಪರ್ಚೇಸ್ ಮಾಡೋದಾಗುತ್ತೆ. ಎಲ್ಲೂ ಹೋಗಲ್ಲ, ಎಲ್ಲ ಇಲ್ಲೇ ಇರ್ತಾರೆ. ರುದ್ರಾಕ್ಷಿ ಅನಿಸುತ್ತೆ ಇವು ನೋಡಿ. ಫುಲ್ಲು ಶಾಪಿಂಗ್ ಸ್ಟ್ರೀಟೇ ಇದೆ ಇಲ್ಲಿ. ದರ್ಶನ ಮಾಡ್ಕೊ ಬಂದಮೇಲೆ ಆದಷ್ಟು ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ನೇಹಿತರೆ, ಇದೇ ನೋಡಿ ಶ್ರೀ ಕೃಷ್ಣೇಶ್ವರ ಟೆಂಪಲ್ನ ಮೇನ್ ಎಂಟ್ರೆನ್ಸು. ಬೋರ್ಡ್ ಹಾಕಿದ್ರೆ ನೋಡಿ, ಶ್ರೀ ಕೃಷ್ಣೇಶ್ವರ ಟ್ವೆಲ್ತ್ ಜ್ಯೋತಿರ್ಲಿಂಗ ಅಂತ ಹಾಕಿದ್ದಾರೆ. ಇದು ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಹನ್ನೆರಡನೇ ಜ್ಯೋತಿರ್ಲಿಂಗ, ಅಂದರೆ ಇದೇ ಲಾಸ್ಟ್ನೇ ಜ್ಯೋತಿರ್ಲಿಂಗ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ಈಗ ಕೃಷ್ಣೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಕ್ಯೂನಲ್ಲಿ ಹೋಗ್ತಾ ಇದ್ದೀನಿ. ಅಷ್ಟೊಂದು ಕ್ರೌಡ್ ಏನಿಲ್ಲ ಇಲ್ಲಿ. ಅಥವಾ ಮ್ಯಾಕ್ಸಿಮಮ್ ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ದರ್ಶನ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಫುಲ್ಲು ಫ್ರೀ ಇದೆ. ಆದಷ್ಟು ಬೇಗ ದರ್ಶನ ಆದರೆ ವಿಡಿಯೋ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಇನ್ನು ಕೃಷ್ಣೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ಹೇಳಬೇಕು ಅಂದರೆ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕೃಷ್ಣೇಶ್ವರ ಜ್ಯೋತಿರ್ಲಿಂಗನೂ ಒಂದು. ದ್ವಾದಶ ಅಂದರೆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕೊನೆಯ ಜ್ಯೋತಿರ್ಲಿಂಗ ಈ ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ಆಗಿದೆ. ಕೃಷ್ಣೇಶ್ವರ ಅಂದರೆ ಕರುಣೆಯ ಅಧಿಪತಿ ಅನ್ನೋ ಅರ್ಥ ಬರುತ್ತೆ. ಹೇಳಬೇಕು ಅಂದರೆ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳ ದೇವಸ್ಥಾನಗಳ ಪೈಕಿ ಇದು ಅತೀ ಚಿಕ್ಕ ದೇವಸ್ಥಾನ ಆಗಿದೆ. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ. ಆದರೂ ಸಾವಿರಾರು ಶಿವಭಕ್ತರು ಇಲ್ಲಿ ಬಂದು ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಂಡು ಹೋಗ್ತಾರೆ. ಎಲ್ಲ ಜ್ಯೋತಿರ್ಲಿಂಗಗಳು ಪ್ರತಿಷ್ಠಾಪನೆ ಆಗೋದಕ್ಕೆ ಒಂದೊಂದು ಸ್ಥಳ ಪುರಾಣ ಇದೆ. ಅದೇ ರೀತಿ ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ಇಲ್ಲಿ ಸ್ಥಾಪನೆ ಆಗೋದಕ್ಕೂ ಒಂದು ಸ್ಥಳ ಪುರಾಣ ಇದೆ. ಅದರ ಪ್ರಕಾರ ದೇವಗಿರಿ ಪರ್ವತದ ಬಳಿ ಇರುವ ಒಂದು ಗ್ರಾಮದಲ್ಲಿ ಸುಧರ್ಮ ಮತ್ತೆ ಸುದೇಹ ಅನ್ನೋ ಬ್ರಾಹ್ಮಣ ಕುಟುಂಬ ಇರುತ್ತೆ. ಇಬ್ಬರು ದಂಪತಿಗಳು ಅನ್ಯೋನ್ಯವಾಗಿರ್ತಾರೆ. ಆದ್ರೆ ಅವರಿಗೆ ಮಕ್ಕಳ ಕೊರತೆ ಅನ್ನೋದಿರುತ್ತೆ. ಅಂದ್ರೆ ಸುದೇಹಳಿಗೆ ಮಕ್ಕಳಾಗಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ತನ್ನ ಗಂಡನಾದ ಸುಧರ್ಮನಿಗೆ ಮನವೊಲಿಸಿ ತನ್ನ ತಂಗಿಯಾದ ಗೂಸ್ಮಳನ್ನ ವಿವಾಹ ಆಗೋದಕ್ಕೆ ಒಪ್ಪಿಸ್ತಾಳೆ.
ಕೊನೆಗೆ ಗೂಸ್ಮಾದೇವಿ ಮತ್ತೆ ಸುದೇಹನಿಗೆ ವಿವಾಹವಾಗಿ ಅವರಿಗೆ ಒಂದು ಗಂಡು ಮಗು ಜನಿಸುತ್ತೆ. ಎಲ್ಲ ಚೆನ್ನಾಗಿರುತ್ತೆ. ಕಾಲಕ್ರಮೇಣ ಸುಧರ್ಮಳಿಗೆ ತನ್ನ ತಂಗಿಯಾದ ಗೂಸ್ಮಾದೇವಿ ಮತ್ತೆ ಆಕೆಯ ಮಗನ ಮೇಲೆ ಅಸೂಯೆ ಪಟ್ಟು ಆಕೆಯ ಮಗನನ್ನ ಕೊಂದ್ಬಿಡ್ತಾಳೆ. ಹೇಳ್ಬೇಕು ಅಂದ್ರೆ ಗೂಸ್ಮಾದೇವಿ ಕಟ್ಟ ಶಿವಭಕ್ತಿಯಾಗಿರ್ತಾರೆ. ಮಗನನ್ನ ಕಳ್ಕೊಂಡ್ರು ಕೂಡ ಶಿವಭಕ್ತಿನ ಮರೆಯಲ್ಲ ಅವರು. ಮಣ್ಣಿನಿಂದ ನೂರೊಂದು ಶಿವಲಿಂಗಗಳನ್ನ ಮಾಡಿ ಪೂಜಿಸಿ ಕೊನೆಗೆ ನೀರಿನಲ್ಲಿ ಬಿಡ್ತಾ ಇರ್ತಾರೆ. ತನ್ನ ಮಗನನ್ನ ಕಳ್ಕೊಂಡಿರೋ ಚಿಂತೆಯಲ್ಲಿದ್ರು ಕೂಡ ಮತ್ತೆ ಮಣ್ಣಿನಿಂದ ನೂರೊಂದು ಶಿವಲಿಂಗಗಳನ್ನ ಮಾಡಿ ಅವುಗಳನ್ನ ಪೂಜಿಸಿ ಮತ್ತೆ ನೀರಿನಲ್ಲಿ ಬಿಡೋದಕ್ಕೆ ಅಂತ ಹೋದಾಗ ಮಗ ಆ ನೀರಿನಿಂದ ಎದ್ದು ಬರ್ತಾನೆ. ಇದು ಶಿವನ ಆಶೀರ್ವಾದ ಆಗಿರುತ್ತೆ. ಜೊತೆಗೆ ಶಿವ ಸುದೇಹಾಳನ್ನ ಸಂಹಾರ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ಗೂಷ್ಮಾದೇವಿ ಆಕೆಯ ತಪ್ಪನ್ನು ಕ್ಷಮಿಸಿ ಬಿಡು ಅಂತ ಕೇಳ್ಕೊಂತಾರೆ. ಆಗ ಶಿವ ಆಕೆಯ ಭಕ್ತಿಗೆ ಮೆಚ್ಚಿ ಏನು ವರ ಬೇಕು ಅಂತ ಕೇಳಿದಾಗ ಗೂಷ್ಮಾದೇವಿ ಭಕ್ತರನ್ನ ಕಾಪಾಡೋಕೆ ನೀವು ಇಲ್ಲೇ ನೆಲೆಸಬೇಕು ಅಂತ ಕೇಳ್ಕೊಳ್ತಾರೆ. ಹಾಗಾಗಿ ಶಿವ ಆಕೆಯ ಹೆಸರಿನಿಂದಲೇ ಗ್ರೀಷ್ಣೇಶ್ವರ ಜ್ಯೋತಿರ್ಲಿಂಗವಾಗಿ ಇಲ್ಲಿ ನೆಲೆಸಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಆಯ್ತಾ, ಇದೇ ನೋಡಿ ಗರ್ಭಗುಡಿ. ಅಲ್ಲೇ ಹೋಗೋಕ್ಕಾಗೋದು. ಅಲ್ಲಿಂದ ಆಚೆಗೆ ಕ್ಯಾಮ್ರಾ ಆಗಲಿ ಮೊಬೈಲ್ ಆಗಲಿ ಅಲೋ ಮಾಡಲ್ಲ. ಇಲ್ಲೂ ಅಲೋ ಮಾಡಲ್ಲ. ಆದ್ರೂ ಸೆಕ್ಯೂರಿಟಿ ಎಲ್ಲ ಔಟ್ ಸೈಡ್ ಇದ್ದಾರೆ. ಹಾಗಾಗಿ ಆರಾಮಾಗಿ ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಸ್ನೇಹಿತರೆ, ಫೈನಲಿ ಗ್ರೀಷ್ಣೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯಿತು. ನಾನು ಅನ್ಕೊಂಡಿರಲಿಲ್ಲ ಹತ್ತು ನಿಮಿಷದೊಳಗಡೆನೆ ದರ್ಶನ ಆಗುತ್ತೆ ಅಂತ. ನಾನು ನಿನ್ನೆ ನೈಟ್ ದರ್ಶನ ಮಾಡೋದಕ್ಕೆ ಬಂದಿದ್ದಾಗ ಒನ್ ಅವರ್ ಕ್ಯೂನಲ್ಲಿ ನಿಂತಿದ್ದೆ. ಆದರೆ ಬೆಳಗ್ಗೆ ಏಳುವರೆಗೆ ಬಂದಾಗ ಆದಷ್ಟು ಬೇಗನೆ ದರ್ಶನ ಆಗೋಯ್ತು. ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಆದಷ್ಟು ಬೇಗ ಅರ್ಲಿ ಮಾರ್ನಿಂಗ್ ಏಳುವರೆ ಒಳಗಡೆನೆ ದರ್ಶನ ಮಾಡೋದಕ್ಕೆ ಅಂತ ಟ್ರೈ ಮಾಡಿ. ಅದಾದಮೇಲೆ ಜಾಸ್ತಿ ಜನ ಆಗ್ಬೋದು, ಹಾಗಾಗಿ ಕ್ಯೂನಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಬೇಗನೆ ದರ್ಶನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಟೈಮಿಂಗ್ಸ್ ನೋಡ್ಕೊಳ್ಳಿ. ನಿಮ್ಗೇನಾದರೂ ಹೆಚ್ಚಿಗೆ ಟೈಮ್ ಇತ್ತು ಅಂತ ಹೇಳಿದ್ರೆ ಆರಾಮಾಗಿ ಕ್ಯೂನಲ್ಲೇ ನಿಂತ್ಕೊಂಡು ಬಿಂದಾಸಾಗಿ ನಿಧಾನಕ್ಕೆ ದರ್ಶನ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಳ್ಬೇಕು ಅಂದ್ರೆ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದು. ಮತ್ತೆ ಇದು ಹನ್ನೆರಡನೇ ಜ್ಯೋತಿರ್ಲಿಂಗ ಅಂತಾನೆ ಹೇಳ್ಬೋದು ಗ್ರೀಷ್ಣೇಶ್ವರ. ಮೊದಲನೇದು ಸೋಮೇಶ್ವರ ಹೇಗೋ ಹನ್ನೆರಡನೇದು ಗ್ರೀಷ್ಣೇಶ್ವರ.
ನೋಡಿ, ಆಂಜನೇಯ ಸ್ವಾಮಿ ಈಗ ಬಾಗಿಲು ಹಾಕಿದ್ದಾರೆ. ನಿನ್ನೆ ನೈಟ್ ಬಂದಿದ್ದಾಗ ಇಲ್ಲಿ ಮಹಾಮಂಗಳಾರತಿ ಆಗ್ತಿತ್ತು. ಓಕೆ ಸ್ನೇಹಿತರೆ, ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ನಾನು ಕೊಟ್ಟಿರೋ ಡೀಟೇಲ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಗ್ರಿಷ್ಣೇಶ್ವರ ಜ್ಯೋತಿರ್ಲಿಂಗದ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಲವ್ you all.